ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅಮರಾವತಿ ರಾಜಪ್ಪರವರು ಅವಿರೋಧ ಆಯ್ಕೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅಮರಾವತಿ ರಾಜಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಅಧ್ಯಕ್ಷರಾದ ಅಮರಾವತಿ ರಾಜಪ್ಪರವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗಣ್ಯರು, ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳು, ಎಲ್ಲಾ ಸದಸ್ಯರು ಹಾಗೂ ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸಹಕರಿಸಿದ್ದಾರೆ. ಗೌರ್ ಸರ್ಕಾರದಿಂದ ಬರುವ ಅನುದಾನಗಳನ್ನು ಎಲ್ಲ ಹಳ್ಳಿಗಳಿಗೆ ತಲುಪುವ ಕೆಲಸವನ್ನು ಮಾಡುತ್ತೇನೆ. ಎಲ್ಲರ ಒಪ್ಪಿಗೆಯಂತೆ ಎಲ್ಲ ಕೆಲಸಗಳನ್ನು ಒಳ್ಳೆಯ ರೀತಿಯಾಗಿ ಮಾಡಿಕೊಂಡು ಹೋಗ್ತೀನಿ ಅಂತ ಹೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಸದಸ್ಯರು ಮತ್ತು ಸಾದಿಕಣ್ಣವ್ರಿಗೆ ಮತ್ತು ಎಲ್ರಿಗೂ ನಮಗೆ ಸಹಕರಿಸಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಮೂಲಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನೂತನವಾಗಿ ಎರಡನೇ ಬಾರಿ ಆದ ನಮ್ಮ ಅಮರಾವತಿ ರಾಜಪ್ಪ ಅಕ್ಕ ಅಕ್ಕ ಅವರು ಇವತ್ತು ಚುನಾವಣೆದಾಗೆ ಅವಿರೋಧವಾಗಿ ಆಯ್ಕೆಯನ್ನು ಆಗಿದ್ದಾರೆ. ಹೀಗಾಗಿ ಇವತ್ತು ಎಲ್ಲ ನಮ್ಮ ಹುಲ್ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಧನ್ಯವಾದ ಧನ್ಯವಾದವನ್ನು ಹೇಳ್ತೀನಿ. ಹೀಗೇ ಇವತ್ತು ಯಾರೂ ಅಪ್ಲಿಕೇಶನ್ ನೀಡ್ದಿರ ಅಕ್ಕ ಅವರು ಅವಿರೋಧವಾಗಿ ಆಯ್ಕೆಯನ್ನು ಆಗಿದ್ದಾರೆ. ಹೀಗಾಗಿಯೇ ಈಗ ನಮ್ಮ ಮೊದಲು ಬಾರಿ ನಮ್ಮ ಗಜೇಂದ್ರ ಗಜೇಂದ್ರ ಅವರ ಅಕ್ಕ, ನಮ್ಮ ಸದಸ್ಯರು ಆದ ಅವರ ಅಕ್ಕ ಪಿಳ್ಳಮ್ಮ ಅಕ್ಕ ಅವರಿದ್ದರು. ಅವರು ಅವಕಾಶ ಮಾಡಿಕೊಟ್ಟು ಅವರು ಸಹ ರಾಜೀನಾಮೆ ಕೊಟ್ಟರು. ಅವ್ರಿಗೂ ಧನ್ಯವಾದವನ್ನು ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬ ಇಷ್ಟಪಡ್ತೀನಿ. ಯಾಕಂದರೆ ಈಗ ಅವರು ಅಪ್ ರಾಜೀನಾಮೆಯನ್ನು ನೀಡಿ ಬೇರೆಯವ್ರಿಗೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಇವಾಗ ನೂತನವಾಗಿ ಅಧ್ಯಕ್ಷರಾಗಿರೋದು ಅಕ್ಕ ಅವರು. ಇವಾಗ ಏನಾದರೂ ಸಮಸ್ಯೆಗಳಿದ್ದರೂ ಸಹ ಆಗಿಂದಾನು ಮಾಡ್ಕೊಂಡು ಬಂದರು. ಈಗಲೂ ಏನಾದ್ರು ಒಂದು ನೀರಿನ ಸಮಸ್ಯೆ ಇರ್ಬೋದು, ಡ್ರೈನೇಜ್ಗಳದ್ದು, ಲೈಟ್ಗಳದ್ದು ಏನು ಸಮಸ್ಯೆ, ಎಲ್ಲ ಗ್ರಾಮದಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಸಹ ಎಲ್ಲರೂ ಎಲ್ಲ ಸದಸ್ಯರಿಗೆ ಜೊತೆ ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಸ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಹೋಗ್ತಾರೆ.
ಇಲ್ಲ, ಇಲ್ಲಿ ಎಲ್ಲರೂ ನಮ್ಮ ಎಲ್ಲ ಸದಸ್ಯರು ಒಂದೇ ಒಂದೇ ಅಭಿಪ್ರಾಯಗಳಿರುತ್ತೆ ಎಲ್ಲ ಸದಸ್ಯರದು. ಹಾಗಾಗಿ ಎಲ್ಲರೂ ಆಯ್ಕೆ ಆಗ್ತಾ ಇರ್ತಾರೆ. ಈಗ ಇದರಲ್ಲಿ ನಮ್ಮ ಎಲ್ಲ ಡಿ ಕೆ ಸುರೇಶ್ ಅಣ್ಣ ಅವರು ಅವ್ರದ್ದೆಲ್ಲ ನಮಗೆ ಎಲ್ಲ ಒಂದು ಭಾಳ ಸಹಕಾರವೂ ಇದೆ. ಹಾಗೆಯೇ ನಮ್ಮ ಕಿಶೋರ್ ಸರ್ ಅವ್ರದ್ದು ಎಲ್ಲರದು ಇದರಲ್ಲಿ ಎಲ್ಲ ಎಲ್ಲ ಕುಂದ್ರಿಸಿ ಎಲ್ಲ ಮಾತಾಡಿ ನಮಗೂ ಎಲ್ಲ ಒಂದು ವಿರುದ್ಧವಾಗಿ ಎಲ್ಲ ಒಂದು ಅವಕಾಶ ಮಾಡಿ ಅಕ್ಕ ಅವ್ರಿಗೆ ಸ ಅಧ್ಯಕ್ಷರು ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಅವಕಾಶ ಮಾಡಿಕೊಟ್ರು. ಎಲ್ಲ ನಮ್ಮ ಹೈಕಮಾಂಡ್ಸ್ಗೂ ಸಹ ನಾವು ಧನ್ಯವಾದವನ್ನು ಹೇಳ್ತೀನಿ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ನಲ್ವತ್ನಾಲ್ಕು ಸದಸ್ಯರಿಗೂ ಸಹ ನಾನು ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ಎರಡನೇ ಅವಧಿಗೆ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಅಮರಾವತಿ ರಾಜಪ್ಪ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರು ಎದುರುವಾದಿ ಇಲ್ಲದೇ ಇರೋ ಕಾರಣಕ್ಕೆ ಅವ್ರಿಗೆ ಜಯಶೀಲರನ್ನಾಗಿ ಮಾಡಿದ್ದಾರೆ, ಇನಾಮಿನೇಟ್ ಆಗಿ ಮಾಡ ಜಯಶೀಲರಾಗಿದ್ದಾರೆ. ಅಧ್ಯಕ್ಷರಾಗಿ ಇವತ್ತು ಅವರು ಆಯ್ಕೆ ಆಗಿದೆ ಎರಡನೇ ಅವಧಿಗೆ. ಅವರು ಗ್ರಾಮ ಪಂಚಾಯಿತಿ ಕೆಲಸಗಳನ್ನು ಇನ್ನು ಮುಂದೆ ಹತ್ತು ಗ್ರಾಮಗಳನ್ನು ಇರ್ತಕ್ಕಂಥ ಸಮಸ್ಯೆಗಳನ್ನು ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ಎಲ್ಲ ಸದಸ್ಯರಿಗೂ ಜೊತೆಲಿ ಕರ್ಕೊಂಡು ಒಳ್ಳೆ ಅಧ್ಯಕ್ಷರಾಗಿ ಕೆಲಸ ಮಾಡಲಿ ಅಂತೇಳಿ ಅವರಿಗೆ ಮೊದಲನೇದಾಗಿ ನಾನು ಶುಭ ಹಾರೈಸ್ತೇನೆ. ಎರಡನೇದಾಗಿ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಡೆಪ್ಯೂಟಿ ಸಿ ಎಂ ಉಪಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಜನ್ಮದಿನ ಇವತ್ತು. ಅವರಿಗೆ ಜನ್ಮದಿನ ಶುಭಾಶಯಗಳನ್ನು ಸಹ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಕೋರ್ತಾ ಇದ್ದೀವಿ. ಈಗ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಸಮಸ್ಯೆ ಅಂದರೆ ನಮಗೆ ನೀರಿನ ಸಮಸ್ಯೆ ಇದೆ. ಈಗ ನಮ್ಮ ಎಲ್ಲ ಊರುಗಳಲ್ಲೂ ಸಾವಿರದ ಐನೂರು, ಸಾವಿರದ ಆರುನೂರು ಅಡಿ, ಎರಡು ಸಾವಿರ ಅಡಿ ಹಾಕಿದ್ರು ಸಹ ನಮಗೆ ನೀರಿನ ಸಮಸ್ಯೆ ಇದೆ, ನೀರು ಸಿಗ್ತಾ ಇಲ್ಲ. ಹಾಗಾಗಿ ರಾತ್ರಿ ನಾವು ನಮ್ಮ ಡಿ ಕೆ ಸುರೇಶನ್ ಅವರನ್ನು ಭೇಟಿಯಾದಾಗ ಅತಿ ಶೀಘ್ರದಲ್ಲೇ ತುಂಬ ವಿತ್ ಒಂದು ಹತ್ತು ಹದಿನೈದು ದಿನದಲ್ಲಿ ನಾವು ಕಾವೇರಿ ವಾಟ್ರನ್ನು ನಮಗೆ ಅದನ್ನು ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮಗೆ ಶೀಘ್ರವಾಗಿ ಬರ್ತೈತೆ. ಆ ಒಂದು ಕೀರ್ತಿ ಅಮರಾವತಿ ರಾಜಪ್ಪ ಅವರಿಗೆ ಸಿಕ್ಕಲಿ ಅಂತ ನಾನು ಹಾರೈಸ್ತೇನೆ. ಹಾಗೆ ಎಲ್ಲ ಸದಸ್ಯರನ್ನು ಜೊತೆಲಿಟ್ಕೊಂಡು ಕೆಲಸ ಮಾಡಲಿ. ನಮ್ಮ ಸಲಹೆ ಬೇ ಸಲಹೆ ಬೇಕಾದಾಗ ಅವ್ರು ಕೇಳಿದ ಸಲಹೆ ಕೊಟ್ಟು ಅವ್ರ ಜೊತೆಲಿ ನಾವು ಕೆಲಸ ಮಾಡಿ ಪಂಚಾಯತಿನ ಮುನ್ನಡೆಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಹಿರಿಯರು ಸುರೇಶಣ್ಣ ಇರ್ಬೋದು, ಸಿ ಕೆ ಸುರೇಶಣ್ಣ ಇರ್ಬೋದು, ಕ ಪಂಚಾಯತಿ ನಮ್ಮ ಮಾಜಿ ಸದಸ್ಯರು, ಮಾಜಿ ಸಾರಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಸಹ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಮರಾವತಿ ರಾಜಪ್ಪ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಹಾಗೂ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸರ್ಗೆ ಸು ಹುಟ್ಟುಹಬ್ಬ ಶುಭಾಶಯಗಳನ್ನ ತಿಳಿಸ್ತಾ, ಏನು ಈ ದಿನ ಅಮರಾವತಿ ರಾಜಪ್ಪ ಅವರು ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿದ್ದಾರೆ. ಈಗ ನಮ್ಮ ಹತ್ತು ಹಳ್ಳಿಯಲ್ಲಿ ನೀರಿನ ಸಮಸ್ಯೆಗಳು ಇದ್ದಾವೆ. ಅವ್ರಿಗೆ ಎಲ್ಲ ರೀತಿ ಅವರು ಸಹಕಾರ ಕೊಟ್ಟು ನೀರು ಸಮಸ್ಯೆ ಆಗಲಿ ಮೂಲಸೌಕರ್ಯಗಳನ್ನು ಬಗೆಹರಿಸಲಿ ಅಂತ ಕೋರ್ತಾ ಶುಭ ಕೋರ್ತಾ ಇದ್ದೀನಿ.
ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಯ ಹತ್ತು ಗ್ರಾಮಗಳ ಚುನಾಯಿತ ಪ್ರತಿನಿಧಿಗಳಿಗೆ ನಾನು ತುಂಬ ಆಭಾರಿಯಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾಕಂತಂದರೆ ನಾವು ತೊಂಬತ್ತ್ಮೂರರಿಂದ ಏನು ಕನಸು ಕಾಣ್ತಾ ಇದ್ದೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ಮೀಸಲಾತಿಯನ್ನು ಏನು ಕಾಣ್ತಾ ಇದ್ದೀವಿ, ತುಂಬ ಸಮಯದಲ್ಲಿ ಬಲಿಪಶಿಯಾಗಿ ನಾನು ವಂಚಿತನಾಗಿದ್ದೆ. ಆದರೆ ಈ ಒಂದು ಸಂದರ್ಭದಲ್ಲಿ ನಮಗೆ ಶಿಕಾರಪಾಳ್ಯದ ಮತ್ತು ಎಲ್ಲ ಗ್ರಾಮಗಳ ಸದಸ್ಯರುಗಳು, ಶಿಕಾರಪಾಳ್ಯದಲ್ಲಿ ಸೈಯದ್ ಸಾದಿಕ್ ಅಣ್ಣು, ಶರೀಫ್ ಅಣ್ಣು ಮತ್ತು ಎಲ್ಲ ಗೌರವ ದೊಡ್ಡ ದೊಡ್ಡ ಸದಸ್ಯರು, ಹಿರಿಯ ಸದಸ್ಯರುಗಳು, ಆ ಜೊತೆಯಲ್ಲಿ ನಮ್ಮ ಇನ್ ಕಿಶೋರ್ ಸರ್ ಅವರು, ಆಮೇಲೆ ಪ್ರವೀಣ್ ಸರ್ ಅವರು, ಆಮೇಲೆ ಅನಿಲ್ ಕುಮಾರ್ ಅಣ್ಣವರು, ಮತ್ತು ಡಿ ಕೆ ಸುರೇಶ್ ಅಣ್ಣವರು, ಮತ್ತು ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಸುಜಯ್ ಕುಮಾರ್ ಅಣ್ಣವರು, ಆಮೇಲೆ ವಿನೋದ್ ಅಣ್ಣವರು, ಆರ್ ಕೆ ರಮೇಶ್ ಅವರು, ಒಟ್ಟಾರೆ ರಾಮೋಜಿ ಗೌಡರವರು, ಎಲ್ಲರೂ ಒಟ್ಟಾರೆ ಸೇರಿ ನಮಗೆ ತುಂಬ ಬೆಂಬಲ ಕೊಟ್ಟು ಬಲಭುಜವಾಗಿ ನಿಂತ್ಕೊಂಡು, ತುಂಬ ಅಳಬ ನೀನು ತುಂಬ ವರ್ಷಗಳಿಂದ ಶ್ರಮ ಪಡ್ತಾ ಇದೀಯಾ, ಪಕ್ಷದಲ್ಲಿ ಹೋರಾಟ ಮಾಡ್ತಾ ಇದೀಯಾ, ನಿನಗೆ ಒಂದು ಅವಕಾಶ ಸಿಗಬೇಕಂತೇಳಿ ನಮಗೆ ತುಂಬ ಮೀಟಿಂಗ್ಗಳು ತುಂಬ ಇದೆಲ್ಲ ಮಾಡಿ ಇದು ಮಾಡಿದ್ದಾರೆ. ಆ ಜೊತೆಯಲ್ಲಿ ನಮ್ಮ ಗಜೇಂದ್ರ ಅವರು ನಮಗೆ ತುಂಬ ಧನ್ಯವಾದಗಳು ಹೇಳ್ಬೇಕು. ಯಾಕಂದರೆ ಅವರು ನಮಗೆ ರಾಜೀನಾಮೆ ಕೊಟ್ಟು ನಮಗೆ ಒಂದು ಅವಕಾಶವನ್ನು ಮಾಡಿ ಈ ಮೀಸಲಾತಿ ನೀವು ಒಂದು ಅವಕಾಶ ಕಲ್ಪ್ಕೊಂಡು ಜನಗಳ ಸೇವೆ ಮಾಡಿ ಅಂತೇಳಿ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನಾನು ಆನೇಕಲ್ ತಾಲೂಕಿನಲ್ಲಿ ನೂರ ಇಪ್ಪತ್ತ್ಮೂರು ಹಳ್ಳಿಗಳಲ್ಲಿ ಮಹಿಳಾ ಸಂಘ, ಮಕ್ಕಳ ಸಂಘ, ಯುವಕರ ಸಂಘ, ವೃದ್ಧ ವೃದ್ಧರ ಸಂಘ ಮತ್ತು ಇಂಥ ಕೆಲಸಗಳಲ್ಲಿ ನಾನು ಸುಮಾರು ನಲವತ್ತು ವರ್ಷಗಳಿಂದ ಭಾಗಿಯಾಗಿ ಇಡೀ ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿದ್ದೇನೆ. ಜನರ ಸೇವೆಯನ್ನು, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಈಗ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಮುಖ್ಯವಾಗಿ ನೀರಿನ ಸಮಸ್ಯೆ ಜಾಸ್ತಿ ಇದೆ. ನೀರಿನ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ಆ ಒಂದು ನೀರಿನ ಸಮಸ್ಯೆಯನ್ನು ನಾವು ಬಗೆಹರಿಸಬೇಕಾಗತ್ತೆ. ಅದನ್ನು ರಾತ್ರಿ ನಮ್ಮ ಗಜೇಂದ್ರ ಹೇಳ್ದಂಗೆ ಡಿ ಕೆ ಅವ್ರ ಹತ್ರ ನಾವೆಲ್ಲ ಹೋಗಿ ಕೇಳ್ಕೊಂಡಿದ್ದೀವಿ. ಅವರು ಆದಷ್ಟು ಬೇಗ ಒಂದು ತಿಂಗಳಲ್ಲಿ ನಿಮಗೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ನೀರಿನ ಸಮಸ್ಯೆ, ಕಸ ವಿಲೇವಾರಿ ಮತ್ತು ವಿದ್ಯುತ್ ದೀಪಗಳು, ಚರಂಡಿ ಸ್ವಚ್ಛತೆ ಮತ್ತು ಈ ಮಲೇರಿಯಾ ಬಂದು ಎಲ್ಲ ನೀರುಗಳಿರೋ ಕಡೆ ತುಂಬ ತೊಂದರೆ ಆಗ್ತದೆ ಮಕ್ಕಳಿಗೆ, ಗ್ರಾಮಗಳಿಗೆ. ಅದೊಂದು ನಿರ್ಮೂಲನೆ ನಿರ್ಮೂಲನೆ ಮಾಡಬೇಕು ಅದನ್ನು. ಈ ಒಂದು ಮೇನ್ ಮೇನ್ ಏನಿದೆ ನಮ್ಮ ಸಾಮಾಜಿಕವಾಗಿ ಗ್ರಾಮಸ್ಥರಿಗೆ, ಮಕ್ಕಳಿಗೆ, ಸಾರ್ವಜನಿಕರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನು ನಮ್ಮ ಕೈಯಲ್ಲಿ ಆದ ಮಟ್ಟಿಗೆ ಎಲ್ಲ ಸದಸ್ಯರ ಸಮ್ಮತಿಗೆ, ಎಲ್ಲ ಸದಸ್ಯರ ಅನುಮತಿಯೊಂದಿಗೆ, ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಾವು ವಾಪಸನ ಗ್ರಾಮದ ಇಬ್ಬರು ಸದಸ್ಯರು ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮರಿಗೆ ಧನ್ಯವಾದಗಳು ಹೇಳ್ತೀನಿ. ಮುಖ್ಯವಾಗಿ ನಮ್ಮ ಸೈಯದ್ ಸಾದಿಕ್ ಅಣ್ಣವರು, ನಮ್ಮ ಕಿಶೋರಣ್ಣವರಿಗೆ ನಾವು ತುಂಬ ಆಭಾರಿಯಾಗಬೇಕು, ಶರೀಫ್ ಅವರಿಗೆ. ಯಾಕಂದರೆ ಅವ್ರ ಹೋರಾಟನೇ ಇವತ್ತು ನಮಗೆ ಈ ಒಂದು ಪ್ರತಿಫಲ ಸಿಕ್ಕಿರೋದು. ಇಲ್ಲಾಂದರೆ ನಮಗೆ ಪ್ರತಿಫಲ ಸಿಗ್ತಾ ಇರಲಿಲ್ಲ ಅಂತ ನಾನು ಭಾವಿಸ್ತೇನೆ. ಅವರಿಗೆ ದೇವರ ಆರೋಗ್ಯ ಬಗ್ಗೆ ಕೊಡಲಿ, ಇನ್ನೂ ಮುಂದೆ ಈ ಥರ ಬಡವರಿಗೆ, ಬಗ್ಗರಿಗೆ ಮತ್ತು ದೀನದಲಿತರಿಗೆ ಇಂಥ ಅವಕಾಶಗಳು ಮಾಡಿಕೊಟ್ಟು ಅವರು ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಒಂದು ಅವಕಾಶ ಮಾಡಿಕೊಡಲಿ. ಇದೇ ರೀತಿ ನಾವೇ ಅಂತಲ್ಲ, ಎಲ್ಲರಿಗೂ ಅವಕಾಶ ಸಿಗಬೇಕು, ಎಲ್ಲರೂ ಸಮಾನರಾಗಿರಬೇಕು, ಎಲ್ಲರೂ ಒಗ್ಗಟ್ಟಾಗಿ ಒಂದೇ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಪಂಚಾಯತಿ ಅಭಿವೃದ್ಧಿ, ಗ್ರಾಮಗಳ ಅಭಿವೃದ್ಧಿನ ಬೆಳೆಸ್ತೇವೆ ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತ್.
ನಾನು ವಾಪಸಂದ್ರ ಗ್ರಾಮ ಪಂಚಾಯತಿ ಮೆಂಬರ್ ಆದ ಮಂಜುನಾಥ್. ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಈಗ ಎರಡನೇ ಬಾರಿಗೆ ಆ, ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ವಾಪಸಂದ್ರದಿಂದ ಅಮರಾವತಿ ರಾಜಪ್ಪರು ಸೆಲೆಕ್ಟ್ ಆಗಿದ್ದಾರೆ. ಅದಕ್ಕೆ ಶುಭವನ್ನು ಕೋರ್ತೀವಿ. ಇದಕ್ಕೆ ರೂವಾರಿಯಾಗಿ ನಮ್ಮ ಆ, ರಾಮಲಿಂಗಾರೆಡ್ಡಿ ಅವರ ಮಾ ನೇತೃತ್ವದಲ್ಲಿ ಮತ್ತು ಎಂ ಪಿ ಅವರಾದ ನಮ್ಮ ಡಿ ಕೆ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಹೆಚ್ಚಿನಾಗಿ ನಮ್ಮ ಸಾದಿಕ್ ಸ ಸಾದಿಕ್ ಸರ್ ಅವರು, ನಮ್ಮ ಸಾದಿಕ್ ಅಣ್ಣ ಅಂದರೆ vice chairman vice chairman Sharif ಅವರು ಮತ್ತು ಅಧ್ಯಕ್ಷರಾದ ಸೈಯದ್ ಸಾದಿಕ್ ಅವರು, ಇವರ ನೇತೃತ್ವದಲ್ಲಿ ಬಹಳ ಒಂದು ವಾಪಸಂದ್ರಕ್ಕೆ ಆ, ಅಧ್ಯಕ್ಷ ಸ್ಥಾನ ಬಂದಿದೆ. ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗೂ ಮತ್ತು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಇದು ತುಂಬ ಶುಭ ಸಮಾಚಾರ.
ಇವತ್ತಿನ ದಿವಸ ಏನು ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನ ತೆರವುಗಳ ತೆರವಾಗಿತ್ತು. ಆ ಸ್ಥಾನಕ್ಕೆ ನಮ್ಮ ಹಿರಿಯರಾದಂಥ ವಾಪಸಂದ್ರ ರಾಜಣ್ಣವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಲುಪಿಸ್ತೇನೆ. ಮೊದಲನೇದಾಗಿ ಇವತ್ತು ನಮ್ಮ ಚುನಾವಣೆಯಲ್ಲಿ ರಾಜಪ್ಪನವರು ಅಧ್ಯಕ್ಷರಾಗೋದಕ್ಕೆ ನಮ್ಮ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ನಾಯಕರಾದಂಥ ಕಿಶೋರಣ್ಣವರು, ಪ್ರವೀಣಣ್ಣವರು ಹಾಗೂ ನಮ್ಮ ಎಲ್ಲ ಸದಸ್ಯರುಗಳು, ನಮ್ಮ ಗಜೇಂದ್ರ ಅವರು ಇರ್ಬೋದು, ಸಾದಿಕ್ ಅವರು ಇರ್ಬೋದು, ನಮ್ಮ ಎಲ್ಲ ಸದಸ್ಯರುಗಳಿಗೂ ಈ ಸಂದರ್ಭದಲ್ಲಿ ಹಿರಿತನಕ್ಕೆ ಒಂದು ಗೌರವ ಕೊಟ್ಟು ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳನ್ನು ತಲುಪಿಸ್ತೇನೆ ಈ ಸಂದರ್ಭದಲ್ಲಿ.
ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಏನು ಇವತ್ತು ನಾನು ಜೈ ಕರ್ನಾಟಕ ಮತ್ತು ಜೈ ಭಾರತ್ ಮಾತೆ ಅಂತ ಅಂದ್ಬಿಟ್ಟು ಯಾಕೆ ಮೊದಲಿಗೆ ಹೇಳ್ತಾ ಇದ್ದೀನಿ ಅಂದರೆ, ಮೊಟ್ಟ ಮೊದಲ ಬಾರಿಗೆ ಇತಿಹಾಸದಲ್ಲಿ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನ ನಮ್ಮ ಹತ್ತು ಊರುಗಳಿಗೆ ಒಳಪಟ್ಟಂತಹ ಒಂದು ಸುಗ್ರಾಮ ವಾಪಸಂದ್ರ ಗ್ರಾಮಕ್ಕೆ ದೊರಕಿರ್ತಕ್ಕಂತಹದ್ದು ನಮ್ಮ ಗ್ರಾಮಸ್ಥರೆಲ್ಲರಿಗೂ ಇವತ್ತು ಹರ್ಷೋದ್ಗಾರ ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೇನೆ. ಆ ಹರ್ಷೋದ್ಗಾರ ಆಗಬೇಕಾದ್ರೆ ಈ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕಾರಣ. ಹಾಗೆ ಈ ಹಿಂದೆ ಇರ್ತಕ್ಕಂತಹ ಏನು ಪಿಳ್ಳಮ್ಮನವರ ಅಧ್ಯಕ್ಷರು ಅವರ ಆಶೀರ್ವಾದವನ್ನು ಸಹ ಈ ಒಂದು ನಮ್ಮ ಗ್ರಾಮಕ್ಕೆ ಆಶೀರ್ವಾದ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ಅದೇ ರೀತಿ ಈ ಒಂದು ಅಧ್ಯಕ್ಷ ಸ್ಥಾನ ದೊರಕಬೇಕಾದ್ರೆ ಕಿಶೋರ್ ಸಾಹೇಬರು, ಪ್ರವೀಣ್ ಅಣ್ಣವರು, ಶ್ರೀಧರಣ್ಣವರು, ರಾಮೋಜಿಗೌಡರು ಹಾಗೂ ಮಾರ್ಗದರ್ಶನ ಬಹಳ ಡಿ ಕೆ ಸುರೇಶ್ ಅಣ್ಣವರ ಮಾರ್ಗದರ್ಶನ ಬಹಳ ಮುಖ್ಯವಾದಂಥದ್ದು. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ, ಯಾವುದೇ ಒಂದು ರೀತಿಯಲ್ಲಿ ನಾವು ತಪ್ಪು ತಪ್ಪು ರೀತಿಗಳಲ್ಲಿ ಕಾರ್ಯಕರ್ತರುಗಳಲ್ಲಿ ಆಗಲಿ ಸದಸ್ಯರುಗಳಲ್ಲಿ ತಪ್ಪು ದಾರಿಗಳಲ್ಲಿ ಹೋದಾಗ ಡಿ ಕೆ ಸುರೇಶ್ ಅನ್ನು ಖುದ್ದಾಗಿ ಅವರು ಕರೆದು ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂತಹ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಗ್ರಾಮ ಪಂಚಾಯಿತಿ ಹುಲಿಮಂಗಲ ಗ್ರಾಮ ಪಂಚಾಯಿತಿನಲ್ಲಿ ಅಮರಾವತಿ ರಾಜಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ನಾವು ಗ್ರಾಮದ ವಾಪಸನ ಗ್ರಾಮದ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ಸಹ ಒಗ್ಗಟ್ಟಾಗಿ ಮತ್ತೋರ್ವರಾದಂಥ ಕಲ್ಪನಾ ಮಂಜುನಾಥ್ರವರು ಸಹ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವರು ಸಹ ಬಹಳ ಬೆಂಬಲವಾಗಿ ನೀಡಿ ಈ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಬೆಂಬಲವನ್ನು ನೀಡಿ ಇವತ್ತು ಅಧ್ಯಕ್ಷ ಸ್ಥಾನವನ್ನು ನಮ್ಮ ಗ್ರಾಮಕ್ಕೆ ಅವಕಾಶ ಮಾಡಿಕೊಟ್ಟಂದ್ರೆ ಎಲ್ಲರಿಗೂ ತುಂಬ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.